ಕನ್ನಡವೇ ಬಾರದ ಶಿಕ್ಷಕರು ಕರ್ನಾಟಕದಲ್ಲಿ ಕನ್ನಡ ಪಾಠ ಮಾಡಬೇಕಾ? ಹೀಗೆ ಆದರೆ ಕರ್ನಾಟಕದಲ್ಲಿ ಕನ್ನಡ ಉಳಿಯುತ್ತಾ? ಎಲ್ಲದಕ್ಕೂ ಹೋರಾಟ ಮಾಡುವ ಕನ್ನಡ ಸಂಘಟನೆಗಳು ಕಣ್ಣು ಮುಚ್ಚಿ ಕುಳಿತವ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ತವರಲ್ಲಿ ಕನ್ನಡಕ್ಕೆ ಅವಮಾನ. ಬೆಳಗಾವಿ ತಾಲೂಕಿನ ಬಿಜಗರಣಿ ಗ್ರಾಮದಲ್ಲಿ ಕನ್ನಡ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಪಾಠ ಮಾಡುವ ಶಿಕ್ಷಕರಿಗೆ ಕನ್ನಡ ಅಂದರೆ ಏನು ಅಂತಾನೆ ಗೊತ್ತಿಲ್ಲ. ಕನ್ನಡದ ಒಂದು ಅಕ್ಷರ ಕೂಡ ಬರಲ್ಲ. ಆದರೂ ಮೂವತ್ತು ವರ್ಷಗಳಿಂದ ಪಾಠ ಮಾಡುತ್ತಿದ್ದಾರೆ. ಕನ್ನಡ ಕಲಿಸಬೇಕಾದ ಅಂಗನವಾಡಿ ಕೇಂದ್ರಗಳಲ್ಲಿ ಮರಾಠಿ ಭಾಷೆಗೆ ಆದ್ಯತೆ ನೀಡಲಾಗುತ್ತಿದೆ. ಅಲ್ಲಿರುವ ಆರು ಅಂಗನವಾಡಿ ಕೇಂದ್ರಗಳಲ್ಲಿ ನಾಲ್ಕು ಅಂಗನವಾಡಿ ಶಿಕ್ಷಕರಿಗೂ ಮತ್ತು ಸಹಾಯಕಿಯರಿಗೆ ಕನ್ನಡ ಬರಲ್ಲ. ಅವರಿಗೆ ಯಾರಾದರೂ ಪ್ರಶ್ನೆ ಮಾಡಿದರೆ, ಇಲ್ಲ, ನಮಗೆ ಕನ್ನಡ ಬರಲ್ಲ, ಮೂವತ್ತು ವರ್ಷಗಳಿಂದ ನಾವು ಮರಾಠಿ ಭಾಷೆಯಲ್ಲಿ ಪಾಠ ಮಾಡುತ್ತೇವೆ ಎಂದು ಯಾರ ಭಯವಿಲ್ಲದೆ ಹೇಳುತ್ತಿದ್ದಾರೆ. ಇದೆಲ್ಲವೂ ಅಂಗನವಾಡಿ ಕೇಂದ್ರಗಳಲ್ಲಿ. ಆದರೆ ಇದೇ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗೆ ಒಂದರಿಂದ ಐದನೇ ತರಗತಿವರೆಗೂ ಒಬ್ಬರೇ ಅತಿಥಿ ಶಿಕ್ಷಕಿಯನ್ನು ನೇಮಿಸಲಾಗಿದೆ. ಹೀಗಾದರೆ ಸರ್ಕಾರಿ ಶಾಲೆಗಳಲ್ಲಿ ಓದುವ ಮಕ್ಕಳ ಭವಿಷ್ಯ ಏನಾಗಬಹುದು ಎಂದು ಊಹಿಸಲು ಸಾಧ್ಯವಾಗುತ್ತಿಲ್ಲ. ತಮ್ಮ ಮಕ್ಕಳ ಒಳ್ಳೆಯ ಶಿಕ್ಷಣ ಪಡೆಯಲು ಎಂದು ಬಡ ಬಾಲ್ ಪಾಲಕರು ಸರ್ಕಾರಿ ಶಾಲೆಗೆ ಸೇರಿಸುತ್ತಾರೆ. ಆದರೆ ಸರ್ಕಾರಿ ಶಾಲೆಗೆ ಶಿಕ್ಷಕರೇ ಇಲ್ಲದಂತಾಗಿದೆ. ಇದೆಲ್ಲವೂ ನೋಡಿದಾಗ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳ ತೆಗೆದುಕೊಳ್ಳದೆ ಗಿಂಬಳದ ಆಸೆಗೆ ಕಣ್ಮುಚ್ಚಿ ಕುಳಿತಿದ್ದಾರಾ ಎಂಬ ಅನುಮಾನ ಕಾಡುತ್ತಿದೆ. ವಿಪರ್ಯಾಸ ಎಂದರೆ ಇದೆಲ್ಲವೂ ನಡೆಯುತ್ತಿರುವುದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ತವರಲ್ಲಿ. ಇವಾಗಲಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಚಿವರು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕು. ವರದಿ ಗೌಸ್ ಸನದಿ, Vijayashakti News, Belagavi.
किती झाले तुम्ही ड्युटी करायला?
सर, मी पंच्याण्णव पासून.
Ninety five.
हां.
बट ते कन्नड स्कूलमध्ये कन्नडा लिवायचं आहे ना?
लिहायला पाहिजे की सर.
मग तुम्ही मराठी
लिहितो सर, इथनं पुढे लिहितो.
लिहायला वाचायला येते तुम्हाला?
नाही सर.
नाही येत आहे कन्नड लिहायला वाचायला येत.
मराठीच मराठी.
आणि तुम्ही किती वर्ष झाली हे स्कूल चालवायला?
झाले तीस वर्ष सर.
किती?
तीस वर्ष झाली सर.
तीस वर्ष झाली. आणि तुम्ही कन्नड काय शिकवलं नाही ना?
मराठीच.
मराठी शिकवला.
मराठी सर.
मग कन्नड शिकवा म्हणून सांगितले काय तुम्हाला मराठी शिकव म्हटले त्याने?
शिक्षण नाही त्यांना काय करणार? कन्नड प्रयत्न करा म्हटले त्यांनी, खरं आम्हाला मातृभाषा सर, महाराष्ट्र म्हटल्यानंतर कन्नड मराठी कन्नड येतच नाही.
प्रयत्न करा म्हटलेत काय कन्नड शिकवा म्हट मी मी काय विचारायला तुम्हाला, त्याने कन्नड शिकवायला तुम्हाला पेमेंट द्यायलेत का मराठी शिकवायला पेमेंट द्यायलेत? नाही विचारायला त्याला उत्तर द्या.
ನಿಮಗೆ ಕನ್ನಡನ ಬರೋದಿಲ್ಲ ರೀ?
ಬರುದಿಲ್ಲ.
ನಿಮ್ಗೆ ಕನ್ನಡ ಅಲ್ಲ, ಕನ್ನಡ ಕಲ್ಸಕ್ಕಾಗಿ ನಿಮಗೆ ಪೇಮೆಂಟ್ ಕೊಡ್ತಾ ಇದ್ದಾರೋ ಅಥವಾ ಮರಾಠಿ ಸ್ಕೂಲ್ ಕಲ್ಸಕ್ಕೆ ಕೊಟ್ಟಾರೋ? ಇದು ಕನ್ನಡ ಶಾಲೆ, ಮರಾಠಿ ಶಾಲೆ, ಅದನ್ನಾರು ಹೇಳ್ರಿ. ಇದು ಕನ್ನಡ ಶಾಲೆ, ಮರಾಠಿ ಶಾಲೆ ರೀ?
ಮರಾಠಿच ಸರ್.
ಇದು ಮರಾಠಿ ಶಾಲೆ?
मराठीच.
ಮತ್ತು ಕನ್ನಡನ್ಯಾಗ ಯಾಕೆ?
मराठी पूर्वीपासून आम्ही मराठीच म्हटलं तर मराठीच. ಮರಾಠಿ ಶಾಲೆ ಮರಾಠಿ ಶಾಲೆ ಅಂತ ಹೇಳ್ತಾರ.
ಹಾಂ ಹಾಂ ಈ ಸಾಲಿ ಯಾವ್ದು ರೀ? ಸಾಲಿ ಯಾವುದು ಇದು, ಕನ್ನಡ ಅಥವಾ ಮರಾಠಿ?
ನೋಡು, ನಾವು ಇಲ್ಲೇ ಹುಟ್ಟಿ ಬೆಳೆದವ್ರು, ಏನು ಹೇಳ್ಬೇಕು?
ಅಲ್ರಿ, ಇದು ಕನ್ನಡ ಶಾಲೆ, ಮರಾಠಿ ಶಾಲೆ ರೀ?
ಕನ್ನಡ ಶಾಲೆ ಐತಿ ಇದು, ಮರಾಠಿ ಅಲ್ಲ.
ನೋಡ್ರಿ, ಇದು ಯಾವ ಯಾವ್ದು ಶಾಲೆ? ಏನು ಕೊಡಾಕತ್ತೀರಿ, ಏನಿಲ್ಲ? ನಿಮಗೆ ಕನ್ನಡನ್ಯಾಗ ಬರ್ದಾರಿಲ್ಲ?
ಯಾರೋ ಬರ್ದ ಆಕೇನು ಬರ್ತಾಳ ಏನು?